Hi guys, welcome to my channel. Annayya ಇಂದಿನ ಸಂಚಿಕೆ ಏನಾಗುತ್ತೆ ನೋಡೋಣ ಬನ್ನಿ. ಶಾರದವ್ವ ಮತ್ತು ಇನ್ನೊಬ್ಬರು ಮಹಿಳೆ ಮಾತಾಡ್ತಾ ಇರ್ತಾರೆ. ಇವತ್ತು ಡಾಕ್ಟ್ರು ಬರ್ತಾರೆ, ನಿಂದೇನು ಸಮಸ್ಯೆ ಇದೆ ಶಾರದಮ್ಮ ಅಂತ ಹೇಳಿ ಕೇಳ್ತಾಳೆ. ಆವಾಗ ನನ್ನ ಕುಟುಂಬನೆಲ್ಲ ಯಾವಾಗ ಸೇರ್ತೀನಿ, ಅವ್ರ ಜೊತೆಲ್ಲ ಯಾವಾಗ ಖುಷಿಯಾಗಿರ್ತೀನಿ ಅನ್ನೋದೇ ಒಂದು ದೊಡ್ಡ ಸಮಸ್ಯೆ ಆಗಿದೆ ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ಅವರು ಹೇಳ್ತಾರೆ, ನಿನ್ನ ಸಮಸ್ಯೆಗೆ ದೇವರೇ ಪರಿಹಾರ ಕೊಡಬೇಕು ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ಶಾರದಮ್ಮ ಹೇಳ್ತಾಳೆ, ಮಾಕಾಳವ್ವ ಅಂತ ಹೇಳಿ ಮಾಕಾಳವ್ವನ ಪ್ರಾರ್ಥನೆ ಮಾಡ್ಕೊಳ್ತಾ ಇರ್ತಾಳೆ. ಅಷ್ಟರಲ್ಲಿ ಶಿವು ಮತ್ತು ಪಾರ್ವತಿ ಸಡನ್ನಾಗಿ ಎಂಟ್ರಿ ಕೊಡ್ತಾರೆ. ಆವಾಗ ಜೈಲಿನಲ್ಲಿರೋರು ಹೇಳ್ತಾರೆ, ಆರತಿ ಬೆಳಗಿ ಡಾಕ್ಟರ್ಸ್ನ ಒಳಗೆ ಕರ್ಕೊಳ್ಳಿ ಅಂತ ಹೇಳ್ತಾರೆ. ಆವಾಗ ಆರತಿ ಬೆಳಗಕ್ಕಂತ ಬಂದಾಗ ಸೊಸೆನೇ ಬಂದಿರ್ತಾಳೆ. ಅವ್ರನ್ನ ನೋಡಿ ತುಂಬ ಖುಷಿಯಾಗುತ್ತೆ ಶಾರದಮ್ಮಂಗೆ. ಆರತಿ ಬೆಳಗಿ ಅವಳಿಗೆ ದೃಷ್ಟಿ ಇಟ್ಟು ಆರತಿ ಬೆಳಗಿರೋ ನೀರನ್ನು ಹಿಂದಕ್ಕೆ ಚೆಲ್ಬಿಡ್ತಾಳೆ. ಮಗ ಇರೋದನ್ನು, ಶಿವು ಇರೋದನ್ನು ಅವಳು ನೋಡೇ ಇರೋದಿಲ್ಲ. ಶಿವು ಮುಖದ ಮೇಲೆ ಬೀಳುತ್ತೆ. ಅಯ್ಯೋ ಅಮ್ಮ ಅಂತ ಹೇಳ್ತಾನೆ. ಆವಾಗ ಅಯ್ಯೋ ನನ್ನ ಮಗಂಗೆ ನಾನು ಹಿಂಗೆ ಮಾಡಿಬಿಟ್ನಲ್ಲ ಅಂತ ಹೇಳಿ ಶಾರದಮ್ಮ ಆ ಟವಲಿಗೆ ಬಿಸಿ ಶಾಖ ಬಾಯಲ್ಲಿ ಕೊಟ್ಟು ಕಣ್ಮೇಲೆ ಇಡ್ತಾಳೆ. ಆವಾಗ ಸ್ವಲ್ಪ ಕಮ್ಮಿ ಆದಂಗೆ ಅನಿಸುತ್ತೆ. ಹಾಗೆ ಇನ್ನೊಂದು ಕಡೆಯಲ್ಲಿ ಮಂಜಿ, ರಾಣಿ ಮತ್ತು ಶಿವು ಮೂರನೇ ತಂಗಿ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಶಿವು ಮೂರನೇ ತಂಗಿ ಮತ್ತು ಮಂಜಿ ಸೇರಿಕೊಂಡು ರಾಣಿಗೆ ಮದುವೆ ಹೆಣ್ಣಿನ ಮುಖದಲ್ಲಿ ಮದುಮಗಳು ಕಳೆ ತುಂಬಿಕೊಂಡಿದೆ ಹಾಗೆ ಹೀಗೆ ಅಂತೇಳಿ ತುಂಬ ಕಾಲು ಎಳೀತಾ ಇರ್ತಾರೆ. ಆವಾಗ ಯಾಕೆ ಹಾಗೆ ಕಾಲು ಎಳಿತೀರಾ ಹಾಗೆ ಹೀಗೆ ಅಂತ ಹೇಳಿದಾಗ ಮಂಜಿ ಹೇಳ್ತಾಳೆ, ಹೌದು ಗುಂಡಮ್ಮಂಗೂ ಮದುವೆ ಫಿಕ್ಸ್ ಆದಾಗ ಹುಡುಗ ಫೋನೇ ಮಾಡಿರಲಿಲ್ಲ, ನಿನಗೂ ಫೋನೇ ಮಾಡಿಲ್ವಲ್ಲ, ಏನು ಕತೆ, ಏನು ಸಮಸ್ಯೆ ಅಂತ ಹೇಳಿದೆ. ಹಾಗಲ್ಲಮ್ಮ, ಸುಮ್ಮನೆ ಹೇಳಿದೆ, ತಪ್ಪು ತಿಳ್ಕೊಬೇಡ ಅಂತ ಹೇಳ್ತಾಳೆ. ಆಗ ರಾಣಿ ಹೇಳ್ತಾಳೆ, ಇಲ್ಲ ಅವ್ರು ದೊಡ್ಡ ಮನುಷ್ಯರಲ್ವ, ಅವ್ರು ತುಂಬ ಕೆಲಸಗಳಿರ್ತವೆ, ಅದಕ್ಕೆ ಮಾಡಿಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಮಂಜಿ ಹೇಳ್ತಾಳೆ, ಎಷ್ಟೇ ಬ್ಯುಸಿ ಇದ್ರೂ ಮದುವೆ ಆಗೋ ಹೆಣ್ಣಿಗೆ ಫೋನ್ ಮಾಡೋದಕ್ಕೆ ಹುಡುಗ ತುದಿ ಕಾಲಲ್ಲಿ ನಿಂತಿರ್ತಾನೆ ಅಂತ ಹೇಳಿ ಹೇಳ್ತಾಳೆ. ಆದರೂ ಯಾಕೆ ಮಾಡಿಲ್ಲ ಅಂತಾಳೆ. ಯಾಕೆ ಮಾಡಿಲ್ಲ ಅಂತ ಹೇಳಿದಾಗ ರಾಣಿಗೂ ಸಹ ಸ್ವಲ್ಪ ಶಾಕ್ ಆಗ್ತದೆ. ಹಾಗೆ ಯೋಚನೆ ಮಾಡ್ತಾರೆ. ಮತ್ತೆ ಮಂಜಿ ಹೇಳ್ತಾಳೆ, ಅವ್ರು ಮಾಡದೇ ಇದ್ದರೆ ಏನಂತೆ, ಹುಡುಗನೇ ಮೊಬೈಲಲ್ಲಿ ಸೇವ್ ಮಾಡಿಟ್ಟು ಹೋಗಿದ್ದಾನೆ ನಂಬರು, ನಾವೇ ಫೋನ್ ಮಾಡೋಣ ಅಂತ ಹೇಳಿ ಶಿವು ತಂಗಿ ಕೈಲಿ ಫೋನ್ ತರಕ್ಕೆ ಹೇಳಿ ಫೋನ್ ಮಾಡ್ತಾರೆ. ಫೋನ್ ಮಾಡಿದಾಗ ರಾಣಿ ಬೇಡ ಬೇಡ ಫೋನ್ ಮಾಡೋದು ಬೇಡ, ಅವ್ರು ಬ್ಯುಸಿ ಇರ್ತಾರೆ, ನಾವು ಬೇಡ ಅಂತ ಹೇಳಿ ಹೇಳ್ತಾಳೆ. ಆದರೂ ನೀನು ಸುಮ್ಮನಿರವ್ವ, ನಾವೇ ಮಾಡೋಣ, ಫೋನ್ ನಂಬರು ನಿನ್ನ ಮೊಬೈಲಲ್ಲಿ ಅವರೇ ಸೇವ್ ಮಾಡಿದ್ದಾರೆ ಅಂತ ಹೇಳಿದರೆ ನಾವೇ ಫೋನ್ ಮಾಡಲಿ ಅಂತ ಹೇಳಿ ಅರ್ಥ ಅಂತ ಹೇಳಿ ಮಂಜಿ ಹೇಳಿಬಿಟ್ಟು ಫೋನ್ ಮಾಡ್ತಾಳೆ. ಫೋನ್ ಮಾಡಿದಾಗ ಅಲ್ಲಿ ಆ ಕಡೆಯಿಂದ ಒಂದು ಚಿಕ್ಕ ಹುಡುಗಿ ಫೋನ್ ಎತ್ತುತ್ತೆ. ಹಲೋ ಅಂತ ಹೇಳಿ ಫೋನ್ ಹೇಳಿದ ತಕ್ಷಣ ಆ ಕಡೆಯಿಂದ ಹಲೋ ಯಾರು ಅಂತ ಹೇಳುತ್ತೆ. ಆಗ ಇವರು ಯಾವುದೋ ಹುಡುಗಿ ಮಾತಾಡ್ತಾ ಇದ್ದಾಳೆ. ಅಷ್ಟೊತ್ತಿಗೆ ಶಿವು ತಂಗಿ ಹೇಳ್ತಾರೆ, ಹುಡುಗಿ ಅಲ್ಲ ಅದು ಚಿಕ್ಕ ಪಾಪು ಅನಿಸುತ್ತೆ ಮಂಜಿ ಅಂತಾಳೆ. ಆಗ ಹಾಂ ಯಾರೇ ಆಗಲಿ ಮಾತಾಡೋಣ ಅಂತ ಹೇಳಿ ಮಾತಾಡ್ತಾರೆ. ಹಲೋ ಮನುಗೌಡರು ಬೇಕಾಗಿತ್ತು ಅಂತ ಹೇಳ್ತಾರೆ. ಹಾಗೆ ಹೇಳಿದ ತಕ್ಷಣ ಹೌದಾ, ಇಲ್ಲೇ ಇದ್ದಾರೆ ಚಿಕ್ಕಪ್ಪ, ಕೊಡ್ತೀನಿ ಅಂತ ಹೇಳಿ ಹೇಳ್ತಾಳೆ ಹೇಳುತ್ತೆ ಆ ಮಗು. ಆಗ ಮತ್ತೊಂದು ಸಲ ಇನ್ನೊಂದು ಹಾಗೆ ಹೇಳುತ್ತೆ, ನಮ್ಮ ಚಿಕ್ಕಪ್ಪಂಗೆ ಇದೇ ಮೊದಲು ಸಲ ಒಬ್ಬರು ಫೋನ್ ಮಾಡಿಕೊಂಡು ಕೇಳ್ತಾ ಇರೋದು ಅಂತಲೂ ಹೇಳುತ್ತೆ. ಆ ಒಂದು ಮಾತು ಮಂಜಿಗೆ, ರಾಣಿಗೆ ಮತ್ತು ಶಿವು ತಂಗಿಗೆ ಸಡನ್ನಾಗಿ ಶಾಕ್ ಆಗುತ್ತೆ, ಡೌಟ್ ಬರೋದಕ್ಕೆ ಶುರುವಾಗುತ್ತೆ. ಆ ಮಾತಿಂದ ಏನಾದರೂ ಡೌಟ್ ಬರುತ್ತಾ, ಏನಾದರೂ ಸುಳಿವು ಸಿಗುತ್ತಾ, ಅಥವಾ ಮನು ಮತ್ತು ರಾಣಿ ಮದುವೆ ನಿಲ್ಲುತ್ತಾ ಅಂತ ಹೇಳಿ ಕಾದು ನೋಡಬೇಕಾಗಿದೆ. ಇದಾಗಿತ್ತು ಇಂದಿನ ಸಂಚಿಕೆ. ಈ ಸಂಚಿಕೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಇನ್ನೂ ಹೆಚ್ಚಿನ ಹೊಸ ಹೊಸ ಸಂಚಿಕೆಗಳನ್ನು ನೋಡೋದಕ್ಕಾಗಿ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. Thank you friends.